ನೋಡಿ, ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸ್ತಾ ಇದ್ದಂಗೆ ಈ ಎಲ್ಲ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದಂಗೆ ಇಲ್ಲಿ Dhruva Sarja ವಿವಾದಕ್ಕೆ ರಾಘವೇಂದ್ರ ಹೆಗ್ಡೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹನ್ನೆರಡು ವರ್ಷ ಕಾಯಲು ಆಗಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಣ ವಾಪಸ್ ನಾನು ಕೇಳಿದ್ದೆ, ಕನ್ನಡ ಸಿನಿಮಾ ಮಾಡಬೇಕೆಂದು ಅಗ್ರಿಮೆಂಟ್ ಆಗಿತ್ತು. ನಮ್ಮ ಸಹ ನಿರ್ಮಾಪಕರು ಯಾವುದೇ ಒತ್ತಡವನ್ನು ಹಾಕಿರಲಿಲ್ಲ. ನನಗೆ ಧ್ರುವ ಸರ್ಜಾನಿಂದ ಮೆಂಟಲ್ ಟಾರ್ಚರ್ ಆಗಿದೆ. ಬೇರೆ ಯಾರಾದ್ರೂ ಆಗಿದ್ರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕನ್ನಡ ವಿರೋಧಿ ಅಲ್ಲ, ನನ್ನ ಮಾತೃಭಾಷೆ ಕನ್ನಡ. ಕನ್ನಡ ವಿರೋಧಿ ಎಂದು ಬಿಂಬಿಸಿದ್ದಕ್ಕೆ ಹೆಗ್ಡೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, Dhruva Sarja ವಿಚಾರವಾಗಿ ಅವರು ಡಿಲೇ ಮಾಡಿದ್ರು ಅನ್ನೋ ವಿಚಾರ ಇಲ್ಲಿ ಹೇಳ್ತಾ, ನಾನು ಕನ್ನಡ ವಿರೋಧಿ ಅಲ್ಲ, ಕಾಯೋದಕ್ಕಾಗೋದಿಲ್ಲ, ಈ ಕಾರಣ ನಾನು ಇವತ್ತು ನಾನಿದನ್ನು ವಿರೋಧಿಸ್ತಾ ಇದ್ದೀನಿ ಅನ್ನೋದನ್ನ ಹೇಳಿದ್ದಾರೆ. ಧ್ರುವ ಜೊತೆ ಸಿನಿಮಾ ಮಾಡಲು ಎಂಟು ವರ್ಷ ಕಾದಿದ್ದೇನೆ, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕೆಂದು ಹೇಳಿದ್ರು. ಇನ್ನು ಸ್ವಲ್ಪ ದಿನ ಕಾಯಬೇಕೆಂದು ನನಗೆ ಹೇಳಿದ್ರು. ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ಆರೋಪಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ನೋಡಿ, ಪೀಪಲ್ಸ್ ಮೀಡಿಯಾದಿಂದ ನನಗೆ ನೋಟಿಸ್ ಬಂದಿತ್ತು, ಅವರ ಸಿನಿಮಾ ಮುಗಿಯುವವರೆಗೆ ಕಾಯಬೇಕಾಗಿತ್ತು. ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. Dhruva Sarja ಜೊತೆಗೆ ರಾಘವೇಂದ್ರ ಹೆಗ್ಡೆ ನಿರ್ಮಾಪಕರಾಗಿ ಕೆಲಸ ಮಾಡಬೇಕಾಗಿತ್ತು, ಪ್ಯಾನ್ ಇಂಡಿಯಾ ಸಿನಿಮಾ. ಅವರು ಟೈಮು ಜಾಸ್ತಿ ಕೇಳಿದ್ರು, ನನಗಷ್ಟು ಕಾಯ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ಎಲ್ಲ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಅವರನ್ನೇ ಕೇಳೋಣ ಬನ್ನಿ. ಮಾತಾಡಿದ್ದಾರೆ ಅವರು.
ಧ್ರುವ ಸರ್ಜರಿಗೆ ಹಣ ಕೊಟ್ಟು ಕತೆ ಎಲ್ಲ ಓಕೆ ಆಗಿ, ಕೆಲವೊಂದು ಕಥೆಯಲ್ಲಿ ಕರೆಕ್ಷನ್ ಇತ್ತು, ಅವರದ್ದು ಇಂಟರ್ವ್ಯೂ ತನಕ ಓಕೆ, ಇಂಟರ್ವ್ಯೂ ಕರೆಕ್ಷನ್ ಮಾಡಿ ಇದೆಲ್ಲ ನಡೀತಿತ್ತು. ಆವಾಗ Dhruva Sarja ಅವರು ಹೇಳ್ತಾರೆ, ರಘು ನನಗೆ ಕೇಡಿ ಮುಗಿಸ್ಬೇಕು, ಒಂದು ಕಮಿಟ್ಮೆಂಟ್ ಇದೆ, ನೆಕ್ಸ್ಟ್ ಮಾಡೋಣ. ನಾನಂದ್ರೆ ಓಕೆ ಸರ್. ಆವಾಗ ಮುಗಿತಾ ಮುಗಿತಾ ಒಂದು ಎಂಟು ವರ್ಷ ವೇಸ್ಟ್ ಆಯ್ತು. ಓಕೆ, ಎಂಟು ವರ್ಷ ಆದ್ಮೇಲೆ ಒಂದು ದಿನ ಅಮರನ್ ಅಂತ ತಮಿಳ್ ಪಿಕ್ಚರ್ ರಿಲೀಸ್ ಆಗುತ್ತೆ. ಅವ್ರು ಹೇಳಿದ್ರು, ರಘು ನಮ್ಮ I M S ಸೋಲ್ಜರ್ನ ಅರವತ್ತು ಎಪ್ಪತ್ತು ಪರ್ಸೆಂಟ್ ಅಮರನಲ್ಲಿ ಬಂದಿದೆ. ನಾನು ಓಕೆ ಸರ್, ಈಗ ಅದನ್ನ ಕ್ಯಾನ್ಸಲ್ ಮಾಡೋಣ. ಮತ್ತೆ ಅವರೇ ಒಂದು ರೈಟರ್ ಕೊಟ್ಟರು, ಕತೆ ಎಲ್ಲ ಬರೆದಾಯ್ತು, ಓಕೆನೂ ಆಯ್ತು. ಅದು ಕನ್ನಡದಲ್ಲಿ ಇದೆ ಬಾಂಡ್ ಸ್ಕ್ರಿಪ್ಟ್. ಆವಾಗ ಏನಾಯ್ತಂದ್ರೆ ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ Dhruva Sarja ನನಗೆ ಹೇಳ್ತಾರೆ, ಒಂದ್ಸಲ ನಾವು ಫೋರ್ ಸೀಸನ್ ಹೋಟ್ಲಲ್ಲಿ ಬೆಂಗಳೂರಲ್ಲಿ ಸಿಗೋಣ. ಅವಾಗ ಅರ್ಜುನ್ ಸರ್ಜರ್ ಬಂದಿದ್ರು, Dhruva Sarja ಸರ್ ಇದ್ರು. ರಘು ನೀನು ಯಾವ ಮಟ್ಟಕ್ಕೆ ಪಿಕ್ಚರ್ ಮಾಡ್ತೀರಾ? ನಾನು ಹೇಳಿದೆ, ಸರ್ ಚಿತ್ರರಂಗಕ್ಕೆ ಏನ್ ಬೇಕಂತ ಮಾಡ್ತೀನಿ. ಇಲ್ಲ, ನೀವು ಕನ್ನಡ ಸಿನಿಮಾ ಮಾಡ್ತೀರಾ ಅಥವಾ ಪ್ಯಾನ್ ಇಂಡಿಯಾ ಮಾಡ್ತೀರಾ? ನಾನು ಸರ್ ಸರ್ ಕನ್ನಡ ಪಿಕ್ಚರ್ ಮಾಡ್ತೀನಿ, ಪ್ಯಾನ್ ಇಂಡಿಯಾ ಮಾಡೋದು ಬೇಡ ಸರ್, ತುಂಬಾ ಖರ್ಚಾಗುತ್ತೆ, ವೇಸ್ಟ್ ಆಗುತ್ತೆ ಅಂತ ನಾನು ಹೇಳಿದೆ. ಅವಾಗ ಇಲ್ಲ ರಘು, ಮುಂಬೈ ಈಗ ನಾವು ಮಾರ್ಟಿನ್ ಮಾಡಿದ್ವಿ, ದೊಡ್ಡ ಲೆವೆಲ್ ಮಾಡಿದ್ದೀವಿ, ಪ್ಯಾನ್ ಇಂಡಿಯಾ ಮಾಡಿದ್ದೀವಿ, ಕೆ ಡಿ ದೊಡ್ಡ ಲೆವೆಲ್ ಬರ್ತಾ ಇದೆ, ಸೊ ಇನ್ನೊಂದು ಮುಂಬೈ ಪ್ರೊಡ್ಯೂಸರ್ ನಾನು ಡೇಟ್ ಕೊಟ್ಟಿದ್ದೇನೆ, ಅದು ದೊಡ್ಡ ಲೆವೆಲ್ ಮಾಡ್ತಾ ಇದ್ದಾರೆ, ಆ ನಂತರ ನೀವು ಮಾಡಿ ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಸರ್ ಎಂಟು ವರ್ಷ ವೇಸ್ಟ್ ಆಯ್ತು, ಇನ್ನು ಒಂದು ಪಿಕ್ಚರ್ ಮಾಡಕ್ಕೆ ನಿಮಗೆ ನಾಲ್ಕು ವರ್ಷ ಬೇಕು, ಎಂಟು ನಾಲ್ಕು ಹನ್ನೆರಡು ವರ್ಷ, ಈ ಮಧ್ಯ ನನಗೆ ಹೈದರಾಬಾದ್ನ ಒಂದು ಪ್ರೊಡಕ್ಷನ್ ಹೌಸ್ ಇದೆ. ಅವ್ರು ಹೇಳ್ತಾರೆ, ನಿಮ್ಮ ಮುಂಚೆ ನಾನು ಹಣ ಕೊಟ್ಟಿದ್ದೀನಿ, ಪೀಪಲ್ಸ್ ಮೀಡಿಯಾ ಅಂತ ಕಂಪನಿ ಹೆಸರು. ಅವರೊಂದು ನೋಟಿಸ್ ಕಳಿಸ್ತಾರೆ, ನೀವು ಪಿಕ್ಚರ್ ಮಾಡಬಾರ್ದು, ನಮ್ಮ ಪಿಕ್ಚರ್ ಮುಗಿಯೋ ತನಕ ನೀವು ಪಿಕ್ಚರ್ ಮಾಡುವಂಗಿಲ್ಲ. ಅವಾಗ ನಾನು ಕ್ಯಾಲ್ಕುಲೇಷನ್ ಮಾಡಿದೆ, ಓ ನಾಲ್ಕು ವರ್ಷ ಅಂದ್ರೆ ಹನ್ನೆರಡು, ಇನ್ನೊಂದು ಮೂರು ವರ್ಷ, ಹದಿನೈದು ಹದಿನಾರು ವರ್ಷ ವೇಸ್ಟ್. ಅದಕ್ಕೆ ನಾನು ಅವರಿಗೆ as per agreement, as per law ನಾನು ಅವರಿಗೆ ಕೋರ್ಟ್ ನೋಟ್ ಕಳಿಸಿದ್ದೇನೆ, ಸರ್ ನನ್ನ ಹಣ ರಿಟರ್ನ್ ಕೊಡಿ, ನಾನೇನು ಎಕ್ಸ್ಟ್ರಾ ಹಣ ಕೇಳ್ತಾ ಇಲ್ಲ, ಏನು ಅಗ್ರಿಮೆಂಟ್ ಅಲ್ಲಿ ಬರ್ದಿದೆ ಆ ಅಗ್ರಿಮೆಂಟ್ ಬೇಕಾದ್ರೆ ನಾನು ಮಾಧ್ಯಮದವರಿಗೆ ಕೊಡೋಕೆ ಸಿದ್ಧ, ಅಲ್ಲಿ ಬರ್ದಿದೆ, ಆ ಪ್ರಕಾರ ನಾನು ಹಣ ಕೇಳ್ತೇನೆ. ನಾನು
ನೋಡಿ, ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸ್ತಾ ಇದ್ದಂಗೆ ಈ ಎಲ್ಲ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದಂಗೆ ಇಲ್ಲಿ ಧ್ರುವ ಸರ್ಜಾ ವಿವಾದಕ್ಕೆ ರಾಘವೇಂದ್ರ ಹೆಗ್ಡೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹನ್ನೆರಡು ವರ್ಷ ಕಾಯಲು ಆಗಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಣ ವಾಪಸ್ ನಾನು ಕೇಳಿದ್ದೆ, ಕನ್ನಡ ಸಿನಿಮಾ ಮಾಡಬೇಕೆಂದು ಅಗ್ರಿಮೆಂಟ್ ಆಗಿತ್ತು. ನಮ್ಮ ಸಹ ನಿರ್ಮಾಪಕರು ಯಾವುದೇ ಒತ್ತಡವನ್ನು ಹಾಕಿರಲಿಲ್ಲ. ನನಗೆ ಧ್ರುವ ಸರ್ಜಾನಿಂದ ಮೆಂಟಲ್ ಟಾರ್ಚರ್ ಆಗಿದೆ. ಬೇರೆ ಯಾರಾದ್ರೂ ಆಗಿದ್ರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕನ್ನಡ ವಿರೋಧಿ ಅಲ್ಲ, ನನ್ನ ಮಾತೃಭಾಷೆ ಕನ್ನಡ. ಕನ್ನಡ ವಿರೋಧಿ ಎಂದು ಬಿಂಬಿಸಿದ್ದಕ್ಕೆ ಹೆಗ್ಡೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಧ್ರುವ ಸರ್ಜಾ ವಿಚಾರವಾಗಿ ಅವರು ಡಿಲೇ ಮಾಡಿದ್ರು ಅನ್ನೋ ವಿಚಾರ ಇಲ್ಲಿ ಹೇಳ್ತಾ, ನಾನು ಕನ್ನಡ ವಿರೋಧಿ ಅಲ್ಲ, ಕಾಯೋದಕ್ಕಾಗೋದಿಲ್ಲ, ಈ ಕಾರಣ ನಾನು ಇವತ್ತು ನಾನಿದನ್ನು ವಿರೋಧಿಸ್ತಾ ಇದ್ದೀನಿ ಅನ್ನೋದನ್ನ ಹೇಳಿದ್ದಾರೆ. ಧ್ರುವ ಜೊತೆ ಸಿನಿಮಾ ಮಾಡಲು ಎಂಟು ವರ್ಷ ಕಾದಿದ್ದೇನೆ, ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕೆಂದು ಹೇಳಿದ್ರು, ಇನ್ನು ಸ್ವಲ್ಪ ದಿನ ಕಾಯಬೇಕೆಂದು ನನಗೆ ಹೇಳಿದ್ರು. ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ಆರೋಪಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ನೋಡಿ, ಪೀಪಲ್ಸ್ ಮೀಡಿಯಾದಿಂದ ನನಗೆ ನೋಟಿಸ್ ಬಂದಿತ್ತು, ಅವರ ಸಿನಿಮಾ ಮುಗಿಯುವವರೆಗೆ ಕಾಯಬೇಕಾಗಿತ್ತು. ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಧ್ರುವ ಸರ್ಜಾ ಜೊತೆಗೆ ರಾಘವೇಂದ್ರ ಹೆಗ್ಡೆ ನಿರ್ಮಾಪಕರಾಗಿ ಕೆಲಸ ಮಾಡಬೇಕಾಗಿತ್ತು, ಪ್ಯಾನ್ ಇಂಡಿಯಾ ಸಿನಿಮಾ. ಅವರು ಟೈಮು ಜಾಸ್ತಿ ಕೇಳಿದ್ರು, ನನಗಷ್ಟು ಕಾಯ್ಲಿಕ್ಕೆ ಆಗಿಲ್ಲ ಅಂತೇಳಿ ಎಲ್ಲ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳೋಣ ಬನ್ನಿ. ಮಾತಾಡಿದ್ದಾರೆ ಅವರು.
ಧ್ರುವ ಸರ್ಜರಿಗೆ ಹಣ ಕೊಟ್ಟು ಕತೆ ಎಲ್ಲ ಓಕೆ ಆಗಿ, ಕೆಲವೊಂದು ಕಥೆಯಲ್ಲಿ ಕರೆಕ್ಷನ್ ಇತ್ತು, ಅವರದ್ದು ಇಂಟರ್ವ್ಯೂ ತನಕ ಓಕೆ, ಇಂಟರ್ವ್ಯೂ ಕರೆಕ್ಷನ್ ಮಾಡಿ ಇದೆಲ್ಲ ನಡೀತಿತ್ತು. ಆವಾಗ ಧ್ರುವ ಸರ್ಜಾ ಅವರು ಹೇಳ್ತಾರೆ, ರಘು ನನಗೆ ಕೇಡಿ ಮುಗಿಸ್ಬೇಕು, ಒಂದು ಕಮಿಟ್ಮೆಂಟ್ ಇದೆ, ನೆಕ್ಸ್ಟ್ ಮಾಡೋಣ. ನಾನಂದ್ರೆ ಓಕೆ ಸರ್. ಆವಾಗ ಮುಗಿತಾ ಮುಗಿತಾ ಒಂದು ಎಂಟು ವರ್ಷ ವೇಸ್ಟ್ ಆಯ್ತು. ಓಕೆ, ಎಂಟು ವರ್ಷ ಆದ್ಮೇಲೆ ಒಂದು ದಿನ ಅಮರನ್ ಅಂತ ತಮಿಳ್ ಪಿಕ್ಚರ್ ರಿಲೀಸ್ ಆಗುತ್ತೆ. ಅವ್ರು ಹೇಳಿದ್ರು, ರಘು ನಮ್ಮ I M S soldier ನ ಅರವತ್ತು ಎಪ್ಪತ್ತು ಪರ್ಸೆಂಟ್ ಅಮರನಲ್ಲಿ ಬಂದಿದೆ. ನಾನು ಓಕೆ ಸರ್, ಈಗ ಅದನ್ನ ಕ್ಯಾನ್ಸಲ್ ಮಾಡೋಣ. ಮತ್ತೆ ಅವರೇ ಒಂದು ರೈಟರ್ ಕೊಟ್ಟರು, ಕತೆ ಎಲ್ಲ ಬರೆದಾಯ್ತು, ಓಕೆನೂ ಆಯ್ತು. ಅದು ಕನ್ನಡದಲ್ಲಿ ಇದೆ ಬಾಂಡ್ ಸ್ಕ್ರಿಪ್ಟ್. ಆವಾಗ ಏನಾಯ್ತಂದ್ರೆ ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಧ್ರುವ ಸರ್ಜಾ ನನಗೆ ಹೇಳ್ತಾರೆ, ಒಂದ್ಸಲ ನಾವು ಫೋರ್ ಸೀಸನ್ ಹೋಟೆಲ್ ಅಲ್ಲಿ ಬೆಂಗಳೂರಲ್ಲಿ ಸಿಗೋಣ. ಅವಾಗ ಅರ್ಜುನ್ ಸರ್ಜರ್ ಬಂದಿದ್ರು, Dhruva Sarja ಸರ್ ಇದ್ರು. ರಘು ನೀನು ಯಾವ ಮಟ್ಟಕ್ಕೆ ಪಿಕ್ಚರ್ ಮಾಡ್ತೀರಾ? ನಾನು ಹೇಳಿದೆ, ಸರ್ ಚಿತ್ರರಂಗಕ್ಕೆ ಏನ್ ಬೇಕಂದು ಮಾಡ್ತೀನಿ, ಇಲ್ಲ ನೀವು ಕನ್ನಡ ಸಿನಿಮಾ ಮಾಡ್ತೀರಾ ಅಥವಾ ಪ್ಯಾನ್ ಇಂಡಿಯಾ ಮಾಡ್ತೀರಾ? ನಾನು ಸರ್ ಸಿರ್ಫ್ ಕನ್ನಡ ಪಿಕ್ಚರ್ ಮಾಡ್ತೀನಿ, ಪ್ಯಾನ್ ಇಂಡಿಯಾ ಮಾಡೋದು ಬೇಡ ಸರ್, ತುಂಬಾ ಖರ್ಚಾಗುತ್ತೆ, ವೇಸ್ಟ್ ಆಗುತ್ತೆ ಅಂತ ನಾನು ಹೇಳಿದೆ. ಆವಾಗ ಇಲ್ಲ ರಘು, ಮುಂಬೈ ಈಗ ನಾವು ಮಾರ್ಟಿನ್ ಮಾಡಿದ್ವಿ, ದೊಡ್ಡ ಲೆವೆಲ್ ಮಾಡಿದ್ದೀವಿ, ಪ್ಯಾನ್ ಇಂಡಿಯಾ ಮಾಡಿದ್ದೀವಿ, ಕೆ ಡಿ ದೊಡ್ಡ ಲೆವೆಲ್ ಬರ್ತಾ ಇದೆ, ಸೊ ಇನ್ನೊಂದು ಮುಂಬೈ ಪ್ರೊಡ್ಯೂಸರ್ ನಾನು ಡೇಟ್ ಕೊಟ್ಟಿದ್ದೇನೆ, ಅದು ದೊಡ್ಡ ಲೆವೆಲ್ ಮಾಡ್ತಾ ಇದ್ದಾರೆ, ಆ ನಂತರ ನೀವು ಮಾಡಿ ಅಂತ ಹೇಳಿದ್ರು. ಆವಾಗ ನಾನು ಹೇಳಿದೆ, ಸರ್ ಎಂಟು ವರ್ಷ ವೇಸ್ಟ್ ಆಯ್ತು, ಇನ್ನು ಒಂದು ಪಿಕ್ಚರ್ ಮಾಡಕ್ಕೆ ನಿಮಗೆ ನಾಲ್ಕು ವರ್ಷ ಬೇಕು, ಎಂಟು ನಾಲ್ಕು ಹನ್ನೆರಡು ವರ್ಷ. ಈ ಮಧ್ಯ ನನಗೆ ಹೈದರಾಬಾದ್ನ ಒಂದು ಪ್ರೊಡಕ್ಷನ್ ಹೌಸ್ ಇದೆ, ಅವ್ರು ಹೇಳ್ತಾರೆ ನಿಮ್ಮ ಮುಂಚೆ ನಾನು ಹಣ ಕೊಟ್ಟಿದ್ದೀನಿ, ಪೀಪಲ್ಸ್ ಮೀಡಿಯಾ ಅಂತ ಕಂಪನಿ ಹೆಸರು. ಅವರೊಂದು ನೋಟಿಸ್ ಕಳಿಸ್ತಾರೆ, ನೀವು ಪಿಕ್ಚರ್ ಮಾಡಬಾರ್ದು, ನಮ್ಮ ಪಿಕ್ಚರ್ ಮುಗಿಯೋ ತನಕ ನೀವು ಪಿಕ್ಚರ್ ಮಾಡುವಂಗಿಲ್ಲ. ಅವಾಗ ನಾನು ಕ್ಯಾಲ್ಕುಲೇಷನ್ ಮಾಡಿದೆ, ಓ ನಾಲ್ಕು ವರ್ಷ ಅಂದ್ರೆ ಹನ್ನೆರಡು, ಇನ್ನೊಂದು ಮೂರು ವರ್ಷ ಹದಿನೈದು ಹದಿನಾರು ವರ್ಷ ವೇಸ್ಟ್. ಅದಕ್ಕೆ ನಾನು ಅವರಿಗೆ as per agreement, as per law ನಾನು ಅವರಿಗೆ ಕೋರ್ಟ್ ನೋಟ್ ಕಳಿಸಿದೆ, ಸರ್ ನನ್ನ ಹಣ ರಿಟರ್ನ್ ಕೊಡಿ, ನಾನೇನು ಎಕ್ಸ್ಟ್ರಾ ಹಣ ಕೇಳ್ತಾ ಇಲ್ಲ, ಏನು ಅಗ್ರಿಮೆಂಟ್ ಅಲ್ಲಿ ಬರ್ದಿದೆ ಆ ಅಗ್ರಿಮೆಂಟ್ ಬೇಕಾದ್ರೆ ನಾನು ಮಾಧ್ಯಮದವರಿಗೆ ಕೊಡಕ್ಕೆ ಸಿದ್ಧ, ಅಲ್ಲಿ ಬರ್ದಿದೆ, ಆ ಪ್ರಕಾರ ನಾನು ಆ ಹಣದ ಕೇಳ್ತೇನೆ. ನಾನು.
ನೋಡಿ, ಬಹಳ ಪ್ರಮುಖವಾಗಿ ನಾವಿಲ್ಲಿ ಗಮನಿಸ್ತಾ ಇದ್ದಂಗೆ ಈ ಎಲ್ಲ ಪ್ರಕರಣಗಳನ್ನ ನಾವು ನೋಡ್ತಾ ಇದ್ದಂಗೆ ಇಲ್ಲಿ Dhruva Sarja ವಿವಾದಕ್ಕೆ ರಾಘವೇಂದ್ರ ಹೆಗ್ಡೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹನ್ನೆರಡು ವರ್ಷ ಕಾಯಲು ಆಗಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಣ ವಾಪಸ್ ನಾನು ಕೇಳಿದ್ದೆ, ಕನ್ನಡ ಸಿನಿಮಾ ಮಾಡಬೇಕೆಂದು ಅಗ್ರಿಮೆಂಟ್ ಆಗಿತ್ತು. ನಮ್ಮ ಸಹ ನಿರ್ಮಾಪಕರು ಯಾವುದೇ ಒತ್ತಡವನ್ನು ಹಾಕಿರಲಿಲ್ಲ. ನನಗೆ ಧ್ರುವ ಸರ್ಜಾನಿಂದ ಮೆಂಟಲ್ ಟಾರ್ಚರ್ ಆಗಿದೆ. ಬೇರೆ ಯಾರಾದ್ರೂ ಆಗಿದ್ರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರು. ನಿರ್ಮಾಪಕ ರಾಘವೇಂದ್ರ ಹೆಗ್ಡೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಕನ್ನಡ ವಿರೋಧಿ ಅಲ್ಲ, ನನ್ನ ಮಾತೃಭಾಷೆ ಕನ್ನಡ. ಕನ್ನಡ ವಿರೋಧಿ ಎಂದು ಬಿಂಬಿಸಿದ್ದಕ್ಕೆ ಹೆಗ್ಡೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, Dhruva Sarja ವಿಚಾರವಾಗಿ ಅವರು ಡಿಲೇ.